ಆತ್ಮೀಯರೇ, ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಅನೇಕ ಮಹಾನ್ ಕವಿಗಳನ್ನ ನೋಡಿದ್ದೇವೆ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು ಮೂರು ಜನ ನಮ್ಮ ತಾಲೂಕಲ್ಲಿದ್ದಾರೆ. ಹಕ್ಕೆಬಾಳಿನ ಎನ್ ಮೂರ್ತಿರಾಯರು ದೇವರ ಕೃತಿಯನ್ನ 90ನೇ ವಯಸ್ಸಲ್ಲಿ ಬರೆದದ್ದವರು. ಅವರು ಕೋಲಾರ ಜಿಲ್ಲೆಯಲ್ಲಿ 1986ನೇ ಇಸ್ವಿಯಲ್ಲಿ 56ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗ್ತಾರೆ. ಹಾಗೆ 1990ನೇ ಇಸ್ವಿನಲ್ಲಿ ಮೈಸೂರು ಮಲ್ಲಿಗೆ ಬರೆದಂತಹ ಕೆ.ಎಸ್. ನರಸಿಂಹಸ್ವಾಮಿಯವರು ನಮ್ಮ ಕಿಕ್ಕೇರಿಯವರು ಮೈಸೂರಿನಲ್ಲಿ ಸಮ್ಮೇಳನ ಅಧ್ಯಕ್ಷರಾಗ್ತಾರೆ. ಹಾಗೆ ಕನ್ನಡದ ನಿಘಂಟನ್ನ ನಿಘಂಟು ಬ್ರಹ್ಮ ಅಂತ ಬರೆದಂತಹ ಜಿ ವೆಂಕಟ ಸುಬ್ಬಯ್ಯನವರು ನಮ್ಮ ಕೈಗೋನಹಳ್ಳಿಯವರು. ಅವರು 2011ನೇ ಇಸ್ವಿನಲ್ಲಿ ನಡೆದಂತಹ ಬೆಂಗಳೂರಿನಲ್ಲಿ 77ನೇ ಅಖಿಲ ಕರ್ನಾಟಕ ಕನ್ನಡ ವಿಶ್ವ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥವರು ನಮ್ಮ ಜಿ ವೆಂಕಟ ಸುಬ್ಬಯ್ಯನವರು. ಬಹುಶಃ ಯಾವುದೇ ತಾಲೂಕಿನಲ್ಲಿ ಕೂಡ ಮೂರು ಜನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರೋರು ಸಿಗೋದಿಲ್ಲ ಆತ್ಮೀಯರೇ. ನಿಜವಾಗ್ಲೂ ಅಂತಹ ಮೂರು ಜನರ ಕೊಡುಗೆಯನ್ನು ಕೊಟ್ಟಂತವರು. ಹಾಗೆ ನಮ್ಮ ಸುಜನಾ ಅವರು ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದವರು ನಮ್ಮ ತಾಲೂಕಿನವರು. ಇದನ್ನ ಈ ಸಾಹಿತ್ಯ ಸಮ್ಮೇಳನದ ಬರ್ತಾ ಇದೆ. ಹಾಗಾಗಿ ನನ್ನ ತಾಲೂಕಿನ ಕವಿಗಳ ಪರಿಚಯ ಮಾಡಿಕೊಡುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.